Hello friends, welcome to Kanamadi I A S and K A S YouTube channel. ನೋಡಿ, ನಾನು ನಿನ್ನೆ ಒಳ ಮೀಸಲಾತಿಯನ್ನು ಕುರಿತು ಯಾವ್ಯಾವೆಲ್ಲ ವಿಡಿಯೋ ಮಾಡಿದ್ದೀನಿ, ಅದಕ್ಕೆ ಬಹಳಷ್ಟು ಜನ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿದ್ದೀರಿ ಯಾವ ಥರ ಅಲೆಮಾರಿ ಜನಾಂಗಗಳನ್ನು ನೆಗ್ಲೆಕ್ಟ್ ಮಾಡಲಾಗಿದೆ, ಅಲೆಮಾರಿ ಜನಾಂಗಗಳಿಗೆ ಇಲ್ಲಿ ಅನ್ಯಾಯ ಆಗಿದೆ ಅಂತ ಕೂಡ ಹೇಳಿದ್ದೀರಿ. ಎಸ್, ಮತ್ತಷ್ಟು ಡೀಟೇಲ್ ಆಗಿ ನಾನು ನಿಮಗೆ ಈ ಒಂದು ಯಾವ ಥರ ಸರ್ಕಾರ ಸಿಗ್ರಿಗೇಟ್ ಮಾಡಿದೆ, ಯಾವ ಥರ ಮೊದಲು ನಾಗಮೋಹನ್ ದಾಸ್ ಕಮಿಟಿ ಕೊಟ್ಟಂಥ ಒಂದು ರೆಕಮೆಂಡೇಶನನ್ನು ಯಾರು ಇವರು ಯಾವ ಥರ ಬದಲಾವಣೆ ಮಾಡಿದ್ದಾರೆ ಅನ್ನೋದನ್ನು ಡೀಟೇಲ್ ಆಗಿ ಹೇಳ್ತೀನಿ ನೋಡಿ. ಎಸ್ ಸಿ ಒಳ ಮೀಸಲಾತಿ ದಶಕಗಳ ಬೇಡಿಕೆ ಈಡೇರಿದ್ರೂ ಕೂಡ ಆ್ಯಕ್ಚುಲಿ ಬೇಡಿಕೆನ ಪ್ರಾರಂಭ ಮಾಡಿದ್ದು ಮಾದಿಗ ಸಮುದಾಯದವರು. ಮೂರು ದಶಕಗಳಿಗಿಂತನೂ ಹೆಚ್ಚಿಗೆ ಆಯಿತು ಅವರೇ ಇದಕ್ಕೆ ಈ ಒಂದು ಒಳ ಮೀಸಲಾತಿನ ನೀಡಬೇಕು ಅಂತ ಫೈಟ್ ಮಾಡ್ತಾ ಇದ್ದಿದ್ದು. ಆದರೆ ಲಾಸ್ಟಿಗೆ ಅವರಿಗೆ ನ್ಯಾಯ ಸಿಕ್ಕಿದೆಯಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಬರುತ್ತೆ ಗೈಸ್. ಪ್ರವರ್ಗಗಳ ಸಂಖ್ಯೆ ಮೂರಕ್ಕೆ ಇಳಿಸಿದ್ದೇಕೆ, ಇದರಿಂದ ಯಾರಿಗೆ ಲಾಭ ಮತ್ತು ಯಾರಿಗೆ ನಷ್ಟ, ಯಾರ್ಯಾರಿಗೆ ಲಾಭ ಆಗೈತಿ ಯಾರ್ಯಾರಿಗೆ ನಷ್ಟ ಆಗೈತಿ ಅನ್ನೋದನ್ನು ನೋಡೋಣ. ದಲಿತ ಸಮುದಾಯಗಳ ಬಹುಕಾಲದ ಬೇಡಿಕೆಯಾದಂಥ ಒಳ ಮೀಸಲಾತಿಗೆ ಸಿದ್ದರಾಮಯ್ಯ ಸರ್ಕಾರ ಅನುಮೋದನೆಯನ್ನು ನೀಡಿತ್ತು. ಪರಿಶಿಷ್ಟ ಜಾತಿಗಳನ್ನು ಮೂರು ಭಾಗಗಳಾಗಿ ವಿಂಗಡಿಸಿ ಹದಿನೇಳು ಪರ್ಸೆಂಟ್ ಮೀಸಲಾತಿಯನ್ನು ಹಂಚಿಕೆ ಮಾಡಲಾಗಿದೆ. ಓಕೆ, ಆದರೆ ನಾಗಮೋಹನ್ ದಾಸ್ ಅವರ ಸಮಿತಿ ಕೊಟ್ಟಿರುವಂಥ ರೆಕಮೆಂಡೇಶನ್ಗೂ ಈಗ ಸರ್ಕಾರ ಮಾಡಿರುವಂಥ ಬದಲಾವಣೆಗೂ ಇದರಿಂದ ಯಾರಿಗೆ ಲಾಭ ಆಗುತ್ತೆ ಯಾರಿಗೆ ನಷ್ಟ ಆಗುತ್ತೆ ಅನ್ನೋದನ್ನು ನೋಡೋದಾದರೆ ನೋಡಿ, ಮೊದಲು ಏನಾಗಿತ್ತು, ಐದು ಪ್ರವರ್ಗಗಳನ್ನು ಮೂರಕ್ಕೆ ಇಳಿಸಲಾಗಿದೆ ಅನ್ನುವಂಥ ಒಂದನೇದು. ಇದನ್ನು ಯಾಕೆ ಇಳಿಸಿದ್ರಿ? ದಲಿತ ಸಂಘಟನೆಗಳು ಏನು ಕೇಳ್ತಾವಂದ್ರೆ, ಸಿದ್ದರಾಮಯ್ಯ ಸರ್ಕಾರ ಒಳ ಮೀಸಲಾತಿಗಾಗಿ ಒಪ್ಪಿಗೆ ನೀಡಿದ್ದು ಪರಿಶಿಷ್ಟ ಜಾತಿಗಳಲ್ಲಿ ಮೂರು ವರ್ಗ ಮಾತ್ರ ಸೆವೆಂಟೀನ್ ಪರ್ಸೆಂಟ್ ಮೀಸಲಾತಿಯನ್ನು ಹಂಚಿಕೆ ಮಾಡಿದೆ. ಹಂಗಂದ್ರೆ ನ್ಯಾಯಮೂರ್ತಿ ಈ ನಾಗಮೋಹನ್ ದಾಸ್ ಆಯೋಗ ಆದರೂ ಯಾಕೆ ರಚನೆ ಮಾಡಿದ್ರಿ, ಅದ್ರ ಉಪಯೋಗ ಆದ್ರೂ ಏನಾಯಿತು? ನ್ಯಾಯಮೂರ್ತಿ ಈ ಒಂದು ನಾಗಮೋಹನ್ ದಾಸ್ ಅವರು ಕೊಟ್ಟಂಗೆ ನೀವು ಶಿಫಾರಸನ್ನು ಇಂಪ್ಲಿಮೆಂಟೇ ಮಾಡಲಿಲ್ಲ ಅಂದ್ರೆ ಇದು ಯಾರಿಗೂ ಉಪಯೋಗ ಆಕೈತಿ? ಒಂದನೇದು, ಅವರೇ ಅವೈಜ್ಞಾನಿಕವಾಗಿ ಈ ಒಂದು ಸಮೀಕ್ಷೆಯನ್ನು ಮಾಡಿದ್ದಾರೆ ಅನ್ನೋದು ವಿವಾದಕ್ಕೆ ಕಾರಣ ಕೂಡ ಆಗಿದೆ. ಸರ್ಕಾರ ತಾನು ಐತಿಹಾಸಿಕ ನಿರ್ಧಾರ ತೆಗೆದುಕೊಂಡಿದೆ ಅಂತ ಎಲ್ಲ ಕಡೆ ಹೇಳಾಕತೈತಿ, ಆದ್ರೆ ಕೆಲವೊಂದಿಷ್ಟು ನಾಯಕರು ಇದನ್ನು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಎಲ್ಲರಿಗೂ ಈ ನಿರ್ಧಾರ ಒಪ್ಪಿತವಾಗಿದೆ ಅನ್ನುವಂಥ ಒಂದು ಪ್ರಶ್ನೆ ಬರ್ತದೆ. ಓಕೆ, ಹಾಗೆ ಅಲ್ಲ, ಇವನ್ ಒಂದು ಒಳ ಮೀಸಲಾತಿ ಆಯೋಗ ಅಂತಲೇ ರಚನೆ ಮಾಡಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಾರೆ, ಅದನ್ನು ನೋಡಲಿಕ್ಕೂ ಕೂಡ ಮಾಡಬೇಕು ಅಂತ ಸರ್ಕಾರ ಹೇಳಿದೆ. ಎರಡು ತಿಂಗಳೊಳಗೆ ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು ಅನ್ನುವಂಥ ಡಿಮ್ಯಾಂಡ್ ಇನ್ನೊಂದು ಕಡೆ ಇದೆ.
ನೋಡಿ, ಸರ್ಕಾರದಿಂದ ಒಳ ಜಾತಿಗಳ ವರ್ಗೀಕರಣ ಹೇಗಿದೆ ಅನ್ನೋದನ್ನು ನಾನು ನಿಮ್ಗೆ ಇಲ್ಲಿ ಹೇಳ್ತಾ ಹೋಗ್ತೀನಿ. ಜಾತಿಗಳ ವರ್ಗೀಕರಣವನ್ನು ಯಾವ ರೀತಿ ವರ್ಗೀಕರಣ ಮಾಡಲಾಗಿದೆ ಎಂಬುದನ್ನು ಗಮನಿಸಿದರೆ, ಒಳ ಮೀಸಲಾತಿಗೆ ಪ್ರಮುಖ ಹಕ್ಕುದಾರರಾಗಿದ್ದ ಪರಿಶಿಷ್ಟ ಎಡಗೈ, ಇವ್ರು ಯಾರು? ಮಾದಿಗ ವರ್ಗೀಕರಣದಲ್ಲಿ ಹದಿನೆಂಟು ಜಾತಿಗಳನ್ನು ತರಲಾಗಿದೆ. ಎಡಗೈದವರಿಗೆ ಹದಿನೆಂಟು ಜಾತಿಗಳು ಇದಾವೆ ಎಡಗೈ ವರ್ಗೀಕರಣದಲ್ಲಿ. ಈ ವರ್ಗೀಕರಣದಲ್ಲಿ ಒಟ್ಟು ಜನಸಂಖ್ಯೆ ಎಷ್ಟಿದೆ? ಅಪ್ರಾಕ್ಸಿಮೇಟ್ಲಿ ಮೂವತ್ತೇಳು ಲಕ್ಷ. ಓಕೆ, ಮೂವತ್ತಾರು ಲಕ್ಷ ಅರವತ್ತೊಂಬತ್ತು ಸಾವಿರದ ಸಮಥಿಂಗ್ ಇದೆ ಗೈಸ್. ಓಕೆ, ಅಂದರೆ ಶೇಕಡ ಮೂವತ್ನಾಲ್ಕು ಪರ್ಸೆಂಟ್ರಷ್ಟು ಜನಸಂಖ್ಯೆ ಎಡಗೈ ಜನಸಂಖ್ಯೆನೇ ಇದೆ, ಆಯಿತಾ, ಎಸ್ ಸಿ ಒಳಗೆ. ಈ ವರ್ಗೀಕರಣದಲ್ಲಿ ಒಟ್ಟು ಜನಸಂಖ್ಯೆಯಲ್ಲಿ ಈ ಒಂದು ತರ್ಟಿ ಫೋರ್ ಪರ್ಸೆಂಟ್ರಷ್ಟು ಇರುವರ್ದಿರೋದ್ರಿಂದ ಈ ವರ್ಗೀಕರಣಕ್ಕೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಶಿಫಾರಸಿನಂತೆ ಆರು ಪರ್ಸೆಂಟ್ ಪ್ರಮಾಣವನ್ನು ಆರು ಪರ್ಸೆಂಟ್ ಮೀಸಲಾತಿಯ ಪ್ರಮಾಣವನ್ನು ನೀಡಲಾಗಿದೆ, ಕಲ್ಪಿಸಲಾಗಿದೆ. ಇನ್ನು ಪರಿಶಿಷ್ಟ ಜಾತಿ ಬಲಗೈ ಅಂದರೆ ಇವ್ರು ಯಾರು? ಛಲವಾದಿ ಸಮುದಾಯಕ್ಕೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಶಿಫಾರಸು ಮಾಡಿದ್ದು ಐದು ಪರ್ಸೆಂಟ್ ಮೀಸಲಾತಿಯನ್ನ, ಆದರೆ ಸರ್ಕಾರ ಕೊಟ್ಟಿದ್ದು ಆರು ಪರ್ಸೆಂಟ್ ಕೊಟ್ಟಿದೆ. ಅಂದರೆ ಇಲ್ಲಿ ಛಲವಾದಿ ಸಮುದಾಯಕ್ಕೆ ಸರ್ಕಾರ ಫೇವರ್ ಮಾಡಿದೆ, ಮಾದಿಗ ಸಮುದಾಯಕ್ಕಿಂತನೂ ಇವ್ರಿಗೆ ಒಂದು ಪರ್ಸೆಂಟ್ ಹೆಚ್ಚಿಗೆ ಕೊಟ್ಟಿದೆ ಅನ್ನೋದು ಕೂಡ ಇಲ್ಲೊಂದು ವಾದ ಇದೆ. ಇದಕ್ಕೆ ನಿಮ್ಮ ಅನಿಸಿಕೆ ಏನು ಗೈಸ್? ಛಲವಾದಿ ಸಮುದಾಯಕ್ಕೆ ಆರು ಪರ್ಸೆಂಟ್ ಕೊಟ್ಟಿದ್ದು ಕರೆಕ್ಟ್ ಇದೆಯಾ? ಅಂದರೆ ಆಯೋಗ ಒಂದು ಪರ್ಸೆಂಟ್ ಮೀಸಲು ಪ್ರಮಾಣವನ್ನು ನಿಗದಿಯೊಂದಿಗೆ ಐದನೆಯ ಪ್ರವರ್ಗದಲ್ಲಿ ಯಾರ್ಯಾರು ಕೊಟ್ಟಿದ್ರು? ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಈ ಮೂರು ಜಾತಿಗಳನ್ನು ಬಲಗೈ ವರ್ಗೀಕರಣಕ್ಕೆ ಸೇರ್ಪಡೆ ಮಾಡಲಾಗಿದೆ. ಇಲ್ಲೇನು ಒಂದು ಪರ್ಸೆಂಟ್ ಅಂತ ಹೇಳಿ ಇವ್ರಿಗೆ ಎಕ್ಸ್ಟ್ರಾ ಕೊಟ್ಟಿದ್ರಲ್ಲ, ಅವ್ರನ್ನ ಈ ಛಲವಾದಿ ಅಂದರೆ ಬಲಗೈ ಒಳಗೇನೆ ಇನ್ಕ್ಲೂಡ್ ಮಾಡಲಾಗಿದೆ. ಹಾಂ, ಇಲ್ಲೂ ಒಂದು ಸಮಸ್ಯೆ ಕೂಡ ಇತ್ತು. ನಿನ್ನೆ ಸಮಾಜ ಕಲ್ಯಾಣ ಇಲಾಖೆದವರು ಒಂದು ಟಿಪ್ಪಣಿ ಕೂಡ ಬರೆದಿದ್ರು ಇದ್ರ ಮೇಲೆ, ನಾನು ಅದನ್ನು ಕೂಡ ಹೇಳಿದ್ದೆ ನಿಮಗೆ. ಇಲ್ಲ ಅಂದರೆ ಅವ್ರು ಎರಡೂ ಕಡೆ ರಿಸರ್ವೇಷನ್ ತಗೋಬೇಕ ತಗೋಬಹುದು ಚಾನ್ಸಸ್ ಇದೆ ಅಂತ. ಬಟ್ ಇದನ್ನು ಮಾಡಿದ್ದು ನನಗೆ ನನ್ನ ಪ್ರಕಾರ ಇದನ್ನು ಮಾಡಿದ್ದು ಸರ್ಕಾರ ಇದನ್ನು ನಿರ್ಧಾರ ತಗೊಂಡಿದ್ದು ಸರಿ ಇದೆ ಅಂತ ಅನಿಸುತ್ತೆ. ಯಾಕಂದರೆ ಅದನ್ನು ಅವಾಯ್ಡ್ ಮಾಡಬಹುದು. ಆದರೆ ಇಲ್ಲಿ ಮೇಜರ್ ಕನ್ಸರ್ನ್ ಏನು ಅಂದರೆ ಅಲೆಮಾರಿ ಜನಾಂಗಗಳು. ಓಕೆ, ಫಾರ್ ಎಕ್ಸಾಂಪಲ್ ಈ ಒಂದು ಒಂದು ಊರಿನಿಂದ ಇನ್ನೊಂದು ಊರಿಗೆ ಬಿಟ್ಟು ಎಲ್ಲ ಹೋಗ್ತಿರ್ತಾರೆ ನೋಡಿ. ಅಲೆಮಾರಿ ಜನಾಂಗಗಳ ಬಗ್ಗೆ ಯಾರೋ ಕಮೆಂಟ್ ಒಳಗೆ ಹಾಕಿದ್ರು, ತುಂಬ ಚೆನ್ನಾಗಿ ಬರೆದಿದ್ದಾರೆ ಅವರು, ವಿಸ್ತಾರವಾಗಿ ಕೂಡ ಬರೆದಿದ್ರು ನಾನು ಆಗಲೇ ನೋಡಿದಾಗ. ಹಾಂ ನೋಡಿ, ಇಲ್ಲಿ ಚನ್ನದಾಸರು, ಸುಡುಗಾಡ ಸಿದ್ಧರು ಇವರೆಲ್ಲರೂ ಇದ್ದಾರೆ. ಇವ್ರ ಬಗ್ಗೆ ಏನೂ ತಲೆನೇ ಕೆಡಿಸ್ಕೊಂಡಿಲ್ಲ. ಆ್ಯಂಡ್ ಫಸ್ಟ್ ಆಫ್ ಆಲ್ ಇವ್ರು ಸಿಗೋದಿಲ್ಲ ಇವ್ರ ಕೈಯಲ್ಲಿ. ಓಕೆ, ಸೊ ಆದಿ ಅಂದ್ರೆ ಈ ಮೂರು ಬಲಗೈ ವರ್ಗೀಕರಣಕ್ಕೆ ಸೇರ್ಪಡೆಯನ್ನ ಮಾಡಲಾಗಿದೆ. ಬಲಗೈ ವರ್ಗೀಕರಣ ಚಲುವಾದಿ ಸಮುದಾಯಕ್ಕೆ ಸೇರಿದ್ದು. ಓಕೆ, ಇನ್ನ ಪರಿಶಿಷ್ಟರಲ್ಲೇ ಸ್ಪರ್ಶ ಜಾತಿಗಳಾಗಿ ಗುರುತಿಸಿಕೊಂಡಿರುವ ಲಂಬಾಣಿ, ಬೋವಿ, ಕೊರವ, ಕೊರಚ ಈ ನಾಲ್ಕು ಜಾತಿಗಳಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಪ್ರಮಾಣವನ್ನು ನಾಗಮೋಹನ್ ದಾಸ್ ಆಯೋಗ ಶಿಫಾರಸು ಮಾಡಿತ್ತು. ಪರಿಶಿಷ್ಟರಲ್ಲಿ ಇಪ್ಪತ್ತೆಂಟು ಲಕ್ಷ ಜನಸಂಖ್ಯೆ ಅಂದರೆ ಇಪ್ಪತ್ತಾರು ಪರ್ಸೆಂಟ್ರಷ್ಟು ಈ ಜನಸಂಖ್ಯೆ ಗುರುತಿಸಲಾಗಿದೆ. ಪ್ರವರ್ಗಕ್ಕೆ ಐವತ್ತೊಂಬತ್ತು ಸಣ್ಣ ಜಾತಿಗಳನ್ನು ಸೇರ್ಪಡೆ ಮಾಡುವ ತೀರ್ಮಾನವನ್ನು ಸಂಪುಟ ಕೈಗೊಂಡೈತಿ. ಅದರ ಜೊತೆಗೆ ಇದರ ಮೂಲಕ ಅವುಗಳಿಗೆ ನಿಗದಿಯಾಗಿದ್ದ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಸೇರಿಸಿ ಸ್ಪರ್ಶ ಜಾತಿಗಳಿಗೆ ಐದು ಪರ್ಸೆಂಟ್ ಮೀಸಲಾತಿಯನ್ನು ನೀಡಿದ್ದಾರೆ. ಓಕೆ ಫೈನ್, ಓಕೆ ಇದು ಐದು ಪರ್ಸೆಂಟ್ ನೀಡಿದಷ್ಟೇ ಓಕೆ ಅಲ್ವಾ? ಅಂದರೆ ನಿಮ್ಮ ಪ್ರಶ್ನೆಯನ್ನು ಇನ್ನೊಂದು ಕ್ಯಾಟಗರಿ ಆದರೂ ಮಾಡಬೇಕಾಗಿತ್ತು, ಬಲಗೈ ಎಡಗೈ ಮತ್ತು ಫೈವ್ ಪರ್ಸೆಂಟ್ ಈ ಒಂದು ಸ್ಪರ್ಶ ಜಾತಿ ಅಂತ ಇಷ್ಟೇ ಮಾಡಿದ್ದಾರೆ. ಇನ್ನು ಇನ್ನೂ ಒಂದು ಏನು ಮಾಡಬೇಕಾಗಿತ್ತು ನಿಮ್ಮ ಪ್ರಕಾರ? ಈ ಅಲೆಮಾರಿ ಜನಾಂಗಗಳಿಗೇ ಸಪ್ರೇಟಾಗಿ ಕೊಡಬೇಕು ಅಂತ ಹೇಳ್ತೀರಿ. ಎಷ್ಟು ಜನಕ್ಕೆ ಇದು ಕೊಡಬೇಕಾಗಿತ್ತು ಅಂತ ಅನಿಸ್ತದೆ ನೋಡಿ. ಪ್ರವರ್ಗ A B C D E ಅಂತ ಕೂಡ ನಾಗಮೋಹನ್ ದಾಸ್ ವರದಿಯೊಳಗೆ ಬಂದಿತ್ತು. ಆದರೆ ಇಲ್ಲಿ ಇವನ್ ನಾಗಮೋಹನ್ ದಾಸ್ ವರದಿಗೂ ಕೂಡ ಸಿಕ್ಕಾಪಟ್ಟೆ ವಿರೋಧ ಇತ್ತು. ಆದರೆ ಆಯೋಗದ ವರ್ಗೀಕರಣಕ್ಕೆ ತೀವ್ರ ವಿರೋಧವಾಗಿದ್ದು ಆದಿ ದ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಜಾತಿಗಳನ್ನು ಪ್ರತ್ಯೇಕ ಗುಂಪಾಗಿ ಪರಿಗಣಿಸಿ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ನೀಡುವುದಕ್ಕೂ ಬಲಗೈ ಸಮುದಾಯದಿಂದ ತೀವ್ರ ಅಸಮಾಧಾನ ವ್ಯಕ್ತವಾಗಿತ್ತು. ಇದನ್ನು ಕುರಿತಂತೆ ಇವನ್ ಗೃಹ ಸಚಿವ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ಸಮುದಾಯದ ಸಚಿವರು, ಶಾಸಕರು ಸಭೆ ಕೂಡ ನಡೆಸಿದ್ರು. ಸರ್ಕಾರದ ಮೇಲೆ ಒತ್ತಡ ಕೂಡ ಹೇರಿದ್ರು. ಈ ಕಾರಣಕ್ಕಾಗಿ ಈ ಹಿಂದಿನ ಸಂಪುಟ ಸಭೆಯಲ್ಲಿ ಯಾವುದೇ ನಿರ್ಧಾರ ಬರಲು ಸಾಧ್ಯವಾಗಿರಲಿಲ್ಲ. ಆದರೆ ಮಂಗಳವಾರ ಸಂಪುಟ ಸಭೆಯಲ್ಲಿ ಐದು ಇದ್ದ ಪ್ರವರ್ಗಗಳನ್ನು ಮೂರಕ್ಕೆ ಯಾಕೆ ಇಳಿಸಲಾಯಿತು ಅನ್ನೋದೇ ಇವರ ಪ್ರಶ್ನೆಯಾಗಿದೆ. ಇದು ಕಾಂಟ್ರವರ್ಸಿಗೂ ಕಾರಣ ಆಗಿದೆ. ಸರ್ಕಾರ ಎಲ್ಲ ಸಮುದಾಯಗಳನ್ನು ಸಮಾನ ರೀತಿಯಲ್ಲಿ ಸಮಾಧಾನ ಪಡಿಸ್ತೀವಿ, ಸಾಮಾಜಿಕ ನ್ಯಾಯವನ್ನು ತರ್ತೀವಿ ಅಂತ ಹೇಳಿ ಈ ಥರ ಹೆಂಗೆ ಮೋಸ ಮಾಡೋಕ್ಕಾಗುತ್ತೆ? ಸೊ ಅದ್ರ ಜೊತೆಗೆ ಸಿದ್ದರಾಮಯ್ಯ ಸರ್ಕಾರದ ನಿರ್ಧಾರಕ್ಕೆ ವಿರೋಧ, ಏನೇನು ವಿರೋಧದ ಪಾಯಿಂಟ್ ಇದಾವೆ ಅದನ್ನು ಹೇಳ್ತೀನಿ ನೋಡ್ರಿ. ಒಂದನೇದು, ಆಯೋಗದ ವರದಿಗೆ ಸರ್ಕಾರದಿಂದ ತಿದ್ದುಪಡಿ ತಂದಿದ್ದನ್ನು ಇವರು ವಿರೋಧಿಸ್ತಾರೆ. ಎರಡನೇದು, ಪ್ರವರ್ಗ ಎ ಓಕೆ ವಿಜನರೀಸ್ ಡಿಗೆ ಸೇರ್ಪಡೆ ಮಾಡಿದ್ದು, ಓಕೆ ಅದನ್ನು ಇವರು ವಿರೋಧಿಸ್ತಾರೆ. ಮಾದಿಗರಿಗೆ ಸಿಗಬೇಕಿದ್ದ ಮೊದಲ ಸ್ಥಾನಕ್ಕೆ ಕೋಕ್ ಬಿದ್ದಿದೆ, ಇದನ್ನು ವಿರೋಧಿಸ್ತಾರೆ. ಛಲವಾದಿಗಳು ಇರುವ ಪ್ರವರ್ಗಕ್ಕೆ ಮೊದಲ ಸ್ಥಾನ ದೊರೆತಿದೆ, ಅಂದರೆ ಛಲವಾದಿಗಳಿಗೆ ಹೆಚ್ಚಿಗೆ ಮಹತ್ವವನ್ನು ಸರ್ಕಾರ ಕೊಟ್ಟಿದೆ ಅಂತ ಅರ್ಥ ಆಯಿತು. ನೆಕ್ಸ್ಟ್, ಹೋರಾಟದ ಅಂಶಗಳನ್ನು ಗಣನೆಗೆ ತೆಗೆದುಕೊಂಡಿಲ್ಲ. ಹೋರಾಟ ಮಾಡಿದವ್ರು ಯಾರು, ಇದು ಲಾಭ ಪಡಿತಾ ಇರೋರು ಯಾರು, ಹಿಂಗಾಗಿದೆ ಅಂತ ಕೂಡ ಕೆಲವೊಂದಿಷ್ಟು ಜನ ಹೇಳ್ತಾರೆ. ಹೋರಾಟದ ಅಂಶಗಳನ್ನು ಗಣನೆ ತೆಗೆದುಕೊಂಡಿಲ್ಲ. ಇನ್ನು ಸುಪ್ರೀಂ ಕೋರ್ಟ್ ಆದೇಶವನ್ನು ಕೂಡ ಪರಿಗಣಿಸೇ ಇಲ್ಲ ಅಂತ ಹೇಳ್ತಾರೆ. ಎಸ್, ಇದು ಅಂತೂ ಹೇಳೋದಂತೂ ಕಾಮನ್ನು. ನೆಕ್ಸ್ಟ್, ಬಲಗೈ ಸಮುದಾಯಕ್ಕೆ ಅನುಕೂಲಕರ ವರ್ಗೀಕರಣ ಆಗಿದೆ. ಬಲಗೈ ಸಮುದಾಯಕ್ಕೆ ವರ್ಗೀಕರಣ ಅನುಕೂಲ ಆಗೈತಿ, ಎಡಗೈ ಸಮುದಾಯಕ್ಕೆ ಇದರಿಂದ ಲಾಸ್ ಆಗೈತಿ ಅಂತ ಹೇಳ್ತಾರೆ. ನಿಮ್ಮ ಅನಿಸಿಕೆ ಏನು? ಈ ಆರ್ಟಿಕಲ್ ಪ್ರಕಾರ ನಾಗಮೋಹನ್ ದಾಸ್ ಕಮಿಟಿ ಕೂಡ ರೆಕಮೆಂಡೇಶನ್ ಕೊಟ್ಟಿದ್ದು ತಪ್ಪಾಗಿತ್ತು. ಮೀನ್ಸ್ ಇದಕ್ಕೂ ಕೂಡ ಒಪ್ಪಿಗೆ ಇರಲಿಲ್ಲ ಇವರಿಗೆ. ಆದರೆ ಇಲ್ಲಿ ನೀಡಿರುವಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ ವಿರೋಧ ಮಾಡಲಿಕ್ಕೆ ಇವೆಲ್ಲ ಕಾರಣ ಸರಿಯಾಗಿದಾವ? ಇದನ್ನು ನನಗೆ ನೀವು ಕಮೆಂಟ್ ಬಾಕ್ಸ್ ಮೂಲಕ ಹೇಳಬೇಕು. ಆಮೇಲೆ ಇದು ಅಷ್ಟೇ ಅಲ್ಲದೆ ನಾಗಮೋಹನ್ ದಾಸ್ ಆಯೋಗ ಮತ್ತೆ ಏನೇನೆಲ್ಲ ಶಿಫಾರಸು ಮಾಡಿತ್ತು, ಇದರ ಜೊತೆಗೆ ಮತ್ತಷ್ಟು ನಾಗಮೋಹನ್ ದಾಸ್ ಅವರ ಶಿಫಾರಸನ್ನು ನೋಡಬೇಕಂದ್ರೆ ಜಾತಿ ಪಟ್ಟಿಯಲ್ಲಿ ಗುರುತಿಸಿಕೊಳ್ಳೋ ಜಾತಿಗಳ ಕುಲಶಾಸ್ತ್ರ ಅಧ್ಯಯನ ನಡೆಸಿ ಜಾತಿ ಸಂಪುಟದಲ್ಲಿ ಸೇರಿಸಲು ಸರ್ಕಾರ ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳೈತಿ. ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಎಂದು ನಮೂದಿಸದವರಿಗೆ ಅದೇ ಹೆಸರಿನಲ್ಲಿ ಜಾತಿ ಪ್ರಮಾಣವನ್ನು ಪ್ರಮಾಣ ಪತ್ರವನ್ನು ನೀಡಬೇಕು. ಯಾರ್ಯಾರು ಅದೇ ಜಾತಿ ಅಂತ ನಮೂದನೆ ನಮೂದಿಸಿದರೆ ಅವರಿಗೆ ಆ ಆ ಜಾತಿ ಪ್ರಮಾಣ ಪತ್ರವನ್ನು ಕೊಡಬೇಕು. ಈಗ ಕೊಡ್ತಾ ಇಲ್ಲ. ಉದ್ಯೋಗದಲ್ಲಿ ರೋಸ್ಟರ್ ಬಿಂದುಗಳನ್ನು ಗುಂಪು ಆಧಾರದಲ್ಲಿ ಗುರುತಿಸಬೇಕು. ಇದೇ ಆಧಾರದಲ್ಲಿ ಮೀಸಲಾತಿಯನ್ನು ನೀಡಬೇಕು. ಇದು ಬಹಳ ಕಷ್ಟ ಇದೆ. ಒಂದಲ್ಲ ಎರಡಲ್ಲ, ನೂರ ಒಂದು ಉಪಜಾತಿಗಳಿದಾವೆ. ಏನು ರೋಸ್ಟರ್ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಕನ್ಫ್ಯೂಷನ್ ಇದೆ. ನೆಕ್ಸ್ಟ್, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಎಂದು ನಮೂದಿಸಿದವರ ಜೊತೆಗೆ ಮೂಲ ಜಾತಿಯನ್ನು ಗುರುತಿಸದಿದ್ದರೆ ಅಂಥವರಿಗೆ ಅವರ ಮೂಲ ಜಾತಿಯ ಹೆಸರಿನಲ್ಲಿಯೇ ಜಾತಿ ಪ್ರಮಾಣ ಪತ್ರವನ್ನು ಕೊಡಬೇಕು. ಅಷ್ಟೇ ಅಲ್ಲ, ವಯೋಮಿತಿ ಮೀರಿದವರಿಗೆ ಅರ್ಹ ರಿಯಾಯಿತಿಯನ್ನು ನೀಡಬೇಕು. ಈಗ ಒಳ ಮೀಸಲಾತಿ ಜಾರಿಗೆ ಬಂದ ಮೇಲೆ ಸರ್ಕಾರ ಏನು ಮಾಡುತ್ತೆ, ಈ ಒಂದು ವಯೋಮಿತನ ವಯೋಮೀಸ ವಯೋಮಿತಿಯನ್ನು ಸಡಿಲಿಕೆಯನ್ನು ಮಾಡಲೇಬೇಕು, ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು ವರ್ಗದಲ್ಲಿ ಭರ್ತಿಯಾಗದೆ ಉಳಿದ ಹೆ ಹುದ್ದೆಗಳನ್ನು ಕ್ಯಾರಿ ಫಾರ್ವರ್ಡ್ ನಿಯಮದಂತೆ ಭರ್ತಿ ಮಾಡಬೇಕು. ಫಾರ್ ಎಕ್ಸಾಂಪಲ್, ಕೊರವ, ಕೊರಚ ಈ ಒಂದು ಉಪಜಾತಿಗಳಿಗೆ ಮೀಸಲಿದ್ದ ಹುದ್ದೆಯಲ್ಲಿ ಯಾರೂ ಸಿಗಲಿಲ್ಲ ಅಂದರೆ ಮುಂದಿನ ಅದೇ ಸಮುದಾಯದ ಮುಂದಿನ ಜಾತಿಗಳಿಗೆ ಕೊಡಬೇಕು, ಕ್ಯಾರಿ ಫಾರ್ವರ್ಡ್ ನಿಯಮ ಅನ್ವಯ ಮಾಡಬೇಕು ಅಂತ ಹೇಳಿದ್ದಾರೆ. ಅಲ್ಲಿಗೆ ಸೂಕ್ತ ಅಭ್ಯರ್ಥಿಗಳು ಲಭ್ಯವಾಗದಿದ್ದಾಗ ಅಂತಹ ಹುದ್ದೆಗಳನ್ನು ಪರಿಶಿಷ್ಟ ಜಾತಿಯ ಮತ್ತೊಂದು ಪ್ರವರ್ಗಕ್ಕೆ ವರ್ಗಾವಣೆ ಮಾಡಬೇಕು ಎಂದು ಹೇಳಿದ್ದನ್ನು ಸರ್ಕಾರ ಇದನ್ನು ಒಪ್ಕೊಂಡಿದೆ ಗೈಸ್. ಆದರೆ ಇಲ್ಲಿ ಬಲಗೈ ಮತ್ತು ಎಡಗೈ ನಡುವೆ ಮೋಸ ಮಾಡಲಾಗಿದೆ ಆ್ಯಂಡ್ ಅದ್ರ ಜೊತೆಗೆ ಅಲೆಮಾರಿ ಜನಾಂಗವನ್ನು ಬದಿಗೊತ್ತಲಾಗಿದೆ. ಅವರು ಮೊದಲೇ ಅಲಮಾ ಅಲೆಮಾರಿಗಳು, ಅಂಥವ್ರನ್ನ ಹೆಂಗೆ ಸರ್ಕಾರ ನೆಗ್ಲೆಕ್ಟ್ ಮಾಡ್ತು? ಐದು ವರ್ಗೀಕರಣ ಹೋಗಿ ಮೂರು ವರ್ಗೀಕರಣ ಮಾಡಿದ್ರಲ್ಲಿ ಓಕೆ ಮಾಡಿದ್ದಾರೆ, ಓಕೆ, ಆದರೆ ಇಲ್ಲಿ ಎಲ್ಲ ಜಾತಿಗಳಿಗೆ ನ್ಯಾಯವನ್ನು ಒದಗಿಸಿಲ್ಲ ಅನ್ನೋದು ಒಂದು ಟೀಕೆ ಇದೆ. ಓಕೆ, ಈ ಟೀಕೆ ಟಿಪ್ಪಣಿಗಳು ಪ್ರಜಾಪ್ರಭುತ್ವದಲ್ಲಿ ಸಾಮಾನ್ಯವಾಗಿದೆ. ಸೊ ಫೈನಲಿ ಹೇಳ್ರಿ, ಎಡಗೈದವರಿಗೆ ಲಾಭ ಆಯಿತು, ಬಲಗೈದವರಿಗೆ ಲಾಭ ಆಯಿತು, ಯಾರಿಗೆ ಲಾಭ ಆಯಿತು, ಯಾರಿಗೆ ನಷ್ಟ ಆಯಿತು? ಆ್ಯಂಡ್ ಅಫ್ಕೋರ್ಸ್ ಅಲೆಮಾರಿಗಳಿಗೆ ನಷ್ಟ ಆಯಿತು ಅಂತ ಎಲ್ಲರೂ ಅಲೆಮಾರಿಗಳು ಜನಾಂಗಕ್ಕೆ, ಸಮುದಾಯದವರಿಗೆ ಸಪೋರ್ಟ್ ಮಾಡೋರು ಎಲ್ಲರೂ ಹೇಳ್ತಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಪ್ರಕಾರ ಈ ಒಂದು ಅನಾಲಿಸಿಸ್ ಸರಿ ಇದೆಯಾ? ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಗೈಸ್. ಈ ವಿಷಯದ ಬಗ್ಗೆ ನೀವು ಕೂಡ ಆ್ಯಕ್ಟಿವ್ ಆಗಿರ್ರಿ, ನೀವು ಬೇರೆಯವ್ರಿಗೂ ಕೂಡ ಈ ವಿಡಿಯೋಗಳನ್ನ ಕಳಿಸ್ರಿ ಆ್ಯಂಡ್ ಅವ್ರಿಗೂ ಕೂಡ ಒಪಿನಿಯನ್ನ ಕೇಳ್ರಿ. ಒಟ್ಟಿನೊಳಗೆ ಇದ್ರ ಬಗ್ಗೆ ಪರ್ಫೆಕ್ಟ್ ಆದಂಥ ಅವೇರ್ನೆಸ್ ಬರಬೇಕು. ಮೀಸಲಾತಿ ಯಾರಿಗೆ ದೊರೆಯುತ್ತೋ ಅವರು ಮೀಸಲಾತಿಯ ಒಂದು ಲಾಭವನ್ನು ಪಡೀಲೇಬೇಕು. ಆ್ಯಂಡ್ ಆ ಒಂದು ಉದ್ದೇಶಕ್ಕಾಗಿ ನಾನು ಇನ್ನೂ ಒಳ ಮೀಸಲಾತಿ ಬಗ್ಗೆ ಇನ್ನೂ ಬೇಕಾದಷ್ಟು ವಿಡಿಯೋಗಳನ್ನ ಮಾಡ್ತೀನಿ. ಎಲ್ಲೆಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ನ ಹೇಳಿರ್ತಾರೆ ಆ ವಿಡಿಯೋಗಳನ್ನ ನಿಮ್ಮ ಮುಂದೆ ತರಕ್ಕೆ ನಾನು ಪ್ರಯತ್ನ ಮಾಡ್ತೀನಿ guys. Thank you so much for watching the video. Bye bye.